ಅಂತ ಅಂತೀನಿ. ಟ್ರೈನ್ ಪಂಚರ್ ಆಗ್ತದಾ? ಕಬ್ಬಣದ ಆಡುವ ಕಬ್ಬಣದ ಟೈರ್ ಅಲ್ವಾ?
ಅಣ್ಣ
ಹಾ
ಅಣ್ಣ, ನಾವು ಸಕಲೇಶ್ಪುರದಿಂದ ಮುಂದಕ್ಕೆ ಹೋದ ಘಾಟ್ ಸೆಕ್ಷನ್ ಪಂಚರ್ ಆಗೋಗೈತೆ.
ಓಯ್
ಟೈರ್ ಬಿಚ್ಕೊಂಡು ಪೀಚಿಪಾಳ್ಯ ಸರ್ಕಲಿಗೆ ತಗೊಂಬಂದಿದ್ದೀವಿ.
ಇವ್ರ ಒಂಚೂರು ತುನ್ನೇಕ ನೋಡಿ, ಬಂದು ಪಂಚರ್ ಹಾಕಿ ಕೊಡ್ತಾರೆ. ಇದಕ್ಕೆ ಫೋನ್ ಮಾಡಿ.
ಯಾದಕ್ಕೆ
ಆ ಇದು ಒಂದು ಒಂದು ಸೊನ್ನೆ ಸೊನ್ನೆ ಎಂಟಕ್ಕೆ ಫೋನ್ ಮಾಡಿ, ಅವರೇ ಬಂದು ಹಾಕಿ ಕೊಟ್ಟು ಹೋಗ್ತಾರೆ.
ಆ ಪಂಚರ್ ಹಾಕುದ ಅಣ್ಣ? ಗಮ್ ಸಿಕ್ತಾ? ಹಾಂ, ಫಿಟ್ ಮಾಡೋಣ ಫಿಟ್ ಮಾಡೋಣ ಅಣ್ಣ, ಬಿಡೋಣ. ಗಮ್ ಸಿಕ್ತು, ಗುಬ್ಬಿಗೇಟಾಗ ಹಾಕ್ಸ್ಕೊಂಡು ಹಾಕ್ಸ್ಕೊಂಡು ಇವಾಗ ಹಂಗೆ ಫಿಟ್ ಮಾಡಿ ಹಂಗೆ ಸಕಲೇಶ್ಪುರಕ್ಕೆ ಹೋಗಿ ಈಗ ಒಂದು ಐದು ನಿಮಿಷ ಹೊರಟೋಗ್ಬಿಡ್ತೀವಿ.
ಹಾ ಹಾ ಐದು ನಿಮಿಷ ಸಕಲೇಶ್ಪುರಕ್ಕೆ ಟ್ರೈನು ಟ್ರೈನ್ ಟೈರ್ ತಗೊಂಬಂದಿದ್ರ
ಹಾಂ, ಇಲ್ಲಿ ಗುಬ್ಬಿಗೇಟಾಗ ತಗೊಂಬಂದು ಹಾಕ್ಸ್ಕೊಂಡು ಪಂಚರು.
ಇವರು ಅಂಟು ಅಲ್ಲ, ಈ ಸಕಲೇಶ್ಪುರದಿಂದ ಈಗ ಬಂದು ಇದು ಬಿಜ್ಪಳ್ಳಿ ಸರ್ಕಲ್ ಆಗಿ ಹಾಕ್ಸ್ಕೊಂಡ್ರ ಪಂಚರ?
ಹ್ಞೂ, ಪಂಚರ್ ಹಾಕ್ಸ್ಕೊಂಡು ಹಾಕ್ಸ್ಕೊಂಡು ಈಗ ಟೈರ್ ತಗೊಂಡು ಹೋಗ್ತಾ ಇದೀವಿ.
ಹಾ
ಇನ್ನೇನು ಹಾಕ್ಸ್ಕೊಂಡ್ಬಿಡ್ತೀವಿ ಬಿಡೋಣ, ಇನ್ನೇನು ತೊಂದರೆ ತೊಂದರೆ ಏನಿಲ್ಲ.
ಹಾ ಅದಕ್ಕೆ ನಾನೇ ನನ್ಗೆ ಯಾಕೆ ಫೋನ್ ಮಾಡ್ರಿ?
ಹಾಂ, ಈಗ ಗಮ್ ಬೇಕಿತ್ತಲ್ಲ ಅಣ್ಣ, ಗಮ್ ಸಿಕ್ತು. ಆಮೇಲೆ ಇಲ್ಲೇ ಒಂದು ಚೂರೇ ಚೂರು ಇತ್ತು
ಹಾ ಗಮ್ಮಗೆ ಅದೇ ರೈಲ್ ಚಕ್ರದ ಪಂಚರ ಇವರು ಮತ್ತು
ಅಣ್ಣ.
ಆ
ಅಣ್ಣ, ಗಮ್ಮು ಸಿಕ್ತು.
ಹಾ
ಹೊಸ ಟೈರ್ ಕಣ ಅದು, ನಮ್ಮ ಪಂಚರ್ ಆಗೋಗ್ಬಿಡೈತೆ. ಥೋ,
ನಮ್ಮ ಟ್ರೈನ್ ರೈಲ್ ಟ್ರೈನು ಹೊಸ ಟೈರಾ?
ಹೊಸ ಟೈರು ಟ್ಯೂಬ್ ವೀಕ್ ಆಗ್ಬಿಟ್ಟಿತ್ತು, ಟೈರ್ ಚೆನ್ನಾಗಿತ್ತು
ನಮ್ಮ ನಡಲೇ ಮಗ, ಲಾಸ್ಟಿಗೆ ನನಗೆ ಇಂಜೆಕ್ಷನ್ ಕೊಡ್ದಂಗೆ ಹುಚ್ಚ ಹಿಡಿತೈತೆ ನನಗೆ ಗ್ಯಾಪ್ ಇಟ್ಕ.
ಅಣ್ಣ. ಹೊಸ ಟೈರು ಟ್ಯೂಬ್ ಹಳೇದಿತ್ತು. ನೋಡಿದ್ರೆ ಸಕಲೇಶ್ಪುರದ ಹೋಗ್ತೀವಿ, ಯಾಕೋ ಹಿಂಗೆ ಹಿಂಗೆ ಆಗ್ತೈತೆ ಅಂತ ನೋಡಿದ್ರೆ, ಅವಾಗ ನೋಡಿದ್ರೆ ನಿಲ್ಸ್ಬಿಟ್ಟು ಟ್ರೈನ್ ನಿಲ್ಸ್ಬಿಟ್ಟು ನೋಡಿದ್ರೆ ಪಂಚರ್ ಆಗಿತ್ತು. ಆವಾಗ ಪಂಚ್
ಹ್ಞೂ ಅದಕ್ಕೆ ನಾ ಅದಕ್ಕೆ ನೀವು ಹುಚ್ಚಾಸ್ಪತ್ರೆಗೆ ಹೋಗ್ಬೇಕಾಯ್ತು, ನನಗೆ ಫೋನ್ ಮಾಡಿದ್ರಿ?
ಅಣ್ಣ ಆವಾಗ ಟೈರ್ ಬಿಚ್ಕೊಂಡು ಹಂಗೆ ಸ ರೈಲ್ವೆ ಹಳಿ ಮೇಲೆ ನಡ್ಕೊಂಬಂದು ಐದು ನಿಮಿಷಕ್ಕೆ ಬಂದ್ಬಿಡೋ ಸಕಲೇಶ್ಪುರದಿಂದ. ಅಲ್ಲಿ ತುಮಕೂರಿಗೆ ಬಂದು ಗುಬ್ಬಿಗೇಟಗೆ ಪಂಚರ್ ಹಾಕ್ಸ್ಕೊಂಡು ಈಗ ತಿರ್ಗಾ ರೈಲ್ ಹಳಿ ಮೇಲೆ ನಡ್ಕೊಂಡು ಹೋಗ್ಬಿಡ್ತೀವಿ. ಐದು ನಿಮಿಷಕ್ಕೆ ಹೊರಟೋಗ್ತೀವಿ ಸಕಲೇಶ್ಪುರಕ್ಕೆ. ಅಲ್ಲೋಗಿ ಫಿಟ್ ಮಾಡ್ಕೊಂಡು ಹಂಗೆ ಹೊರಟೋಗ್ಬಿಡ್ತೀವಿ.
ಐದು ನಿಮಿಷ. ಹಾಂ ನೀವು ಮುಂದೆ ನೀವು ಐದು ನಿಮಿಷಕ್ಕೆ ಹೊರಟೋಗ್ಬಿಡ್ತೀರಾ?
ಹ್ಞೂ, ಗುಬ್ಬಿಗೇಟಿಂದ ಐದೇ ನಿಮಿಷ ಅಣ್ಣ, ಐದು ನಿಮಿಷನೂ ಆಗಲ್ಲ ಜೋರಾಗಿ ಹೋದ್ರೆ
ಹ್ಞೂ ಏನು ಮಾಡೋಣ ತಾಯಿನ ಆಯ್ಕೆ ಯಾ ನನ್ನ ಮಕ್ಳು ನಂಬರ್ ಕೊಡ್ತಾರೆ ಇಂಥ ತಿಕ್ಕಲ್ ನನ್ನ ಮಕ್ಳಿಗೆಲ್ಲ. ಹ್ಞೂ
ಅಣ್ಣ.
ಈಗ ಶಿವ ಅಂತ ಎದ್ನಲ್ಲ, ಒಂಚೂರು ಪ್ರಸಾದ ಕೈ ಕರ ಅಂತ ಒಂದು ತಾಯಿನ ಹಾಕಿ ಯಾವ್ಯಾವ.
ಅಣ್ಣ, ಈ ರೈ ಹಾಂ ರೈಲ್ ಹಳಿ ಮೇಲೆ ಅಣ್ಣ, ಆ ಕಡೆ ಹಳಿ ಮೇಲೆ ನೀನು ಬಾ, ಈ ಕಡೆ ಹಳಿ ಮೇಲೆ ನಾನು ಬರೋ, ಜಲ್ದಿ ಹೋಗ್ಬಿಡ, ನಡೀರಿ ನಡೀರಿ ಹಂಗೆ. ಆಹಾ
ಅಯ್ಯೋ ತಾಯಿನ ಹಾಕಿ ಊಟನೂ ಬೇಡ ಏನು ಬೇಡ, ದುಡ್ಡು ಕೊಡು ಮನೆಗಂತೀನಿ. ನಮ್ಮ ಸ್ವಿಚ್ ಆಫ್ ಮಾಡ್ಬಿಡು.
ಅಣ್ಣ
ಅವ್ನ ತಾಯಿನ ಹಾಕ್ಯ ಕರ್ಮನ ಹಾಕ್ಯ.
ಅಣ್ಣ ಅಣ್ಣ
ಏಯ್ ನಮ್ಮ ನಿನ್ ಊಸಿಗೆ ನಾನು ತುಣ್ಣಕ ನೀನ್ ನಮ್ಮ ನೀನ್ ತಿಕ್ಕ. ಹ್ಮ್
ಅಣ್ಣ ಹಳಿ ಮೇಳ ಬಂದ್ಬಿಡ್ತು ಬಿಡೋಣ, ರೈಲ್ ಸಿಕ್ತು ಬಿಡೋಣ, ರೈಲ್ ಸಿಕ್ತು.
ಯಾ
ಪಂಚರ್ ಅಣ್ಣ, ನೆಟ್ರು ಬೆಲ್ಟ್ ಬಿಚ್ಚ್ರಿ. ಹಾಂ ಹಾಂ ಫಿಟ್ ಮಾಡಿಬಿಟ್ರು ಫಿಟ್ ಮಾಡಿಬಿಟ್ರು. ಹಾಂ, ರೈಲ್ ಸ್ಟಾರ್ಟ್ ಆಯಿತು.
ಹಾ
ರೈಲ್ ಸ್ಟಾರ್ಟ್ ಆಯ್ತು. ಕೂ
ನಾಯಿ ಬರೋದು ನಂಗೆ ಬರುತ್ತೆ ಎಲ್ಲ ಗೂಬೆ ನನ್ನ ಮಗನೇ. ಹ್ಮ್.
Rail start.